Hi friends, ನೀವು ಕಾತರದಿಂದ ಕಾಳ್ತಾ ಇದ್ದಂತಹ ಒಂದು ಗೃಹಲಕ್ಷ್ಮಿ ಅಮೌಂಟ್ ಏನಾಗಿದೆ, ನಿಮಗೆ 16 ಮತ್ತು 17ನೇ ಕಂತು ರಿಲೀಸ್ ಆಗ್ತಾ ಇದೆ ಅಮೌಂಟು. ಸೊ ಇದು ಒಂದು ತಿಂಗಳ ಅಮೌಂಟು 2400 ಕೋಟಿ ಹಣ ಆದರೆ ಬಿಡುಗಡೆ ಆಗಿದೆ. ಸೊ ಇನ್ನು ನಮ್ಮ ಅಕೌಂಟ್ಸ್ಗಳಿಗೆ ಅಷ್ಟೇ ಹಾಕಬೇಕು ಗೃಹಲಕ್ಷ್ಮಿಯರಿಗೆ. ಸೊ ಇವತ್ತು ಶುಕ್ರವಾರ ನಿಮಗೆ ರಿಲೀಸ್ ಆಗೋವಂಥದ್ದು. ಸೊ 2 ತಿಂಗಳದು ನಿಮಗೆ ರಿಲೀಸ್ ಆಗುತ್ತೆ, ನವಂಬರು ಮತ್ತು ಡಿಸೆಂಬರ್ದು ಅಮೌಂಟು ರಿಲೀಸ್ ಆಗುತ್ತೆ ಇವತ್ತು. ಸೊ ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ, ನೆಕ್ಸ್ಟು 2 ನವಂಬರು ಡಿಸೆಂಬರ್ದು ಇವತ್ತು ಡಿಸೈಡ್ ಆಗಿ ಅಮೌಂಟು ರಿಲೀಸ್ ಆದರೆ ನಿಮಗೆ ನೆಕ್ಸ್ಟು ಬಂದುಬಿಟ್ಟು ನಿಮಗೆ ಜಾನ್ವರಿದು ನಿಮಗೆ ನೆಕ್ಸ್ಟು ಸೋಮವಾರ ಆದರೆ ರಿಲೀಸ್ ಆಗುತ್ತೆ ಫ್ರೆಂಡ್ಸ್. ಹೌದು, ಒಟ್ಟಿಗೆ ನಿಮಗೆ 6000 ಬಿಡುಗಡೆ ಆಗುತ್ತೆ. ಈ ಒಂದು 3-4 ದಿನದಲ್ಲಿ ನಿಮಗೆ ಅಮೌಂಟ್ ಅನ್ನೋದು ಬಿಡುಗಡೆ ಆಗುತ್ತೆ ಫ್ರೆಂಡ್ಸ್. ಸೊ ನೀವು ತುಂಬ ಕಾತರದಿಂದ ಕಾಯ್ತಾ ಇರ್ತೀರ, ನಮ್ಮ ಒಂದು ಹೆಂಗಸರಾಗಲಿ ಲೇಡೀಸು. ಸೊ ಫಲಾನುಭವಿಗಳು ಯಾರಿರ್ತಾರೆ ಗೃಹಲಕ್ಷ್ಮಿ ಅಮೌಂಟ್ನ ಕಾಯ್ತಾ ಇರೋವ್ರಿಗೆ ಅಂಥವ್ರಿಗೆ ಗುಡ್ ನ್ಯೂಸು. ಸೊ 100% ಇವತ್ತಂತೂ ಅಮೌಂಟ್ ಬಿದ್ದೇ ಬರುತ್ತೆ ಅಂತ ಸೊ ನ್ಯೂಸಲ್ಲಿ ಕೂಡ ಕೇಳಿ ಬರ್ತಾ ಇದೆ. ಹಾಗೆಯೇ ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ದಾರೆ, ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಯಾರು ಕಾತರದಿಂದ ನೀವು ಕಾಯ್ತಾ ಇದ್ದೀರಾ ಅಂದರೆ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಸೊ ನಿಮಗೆ ಅಮೌಂಟ್ ಇವತ್ತು ಖಾತೆಗೆ ಬಂದೇ ಬರುತ್ತೆ. ಸೊ ಇದು ನನ್ನ ಫಸ್ಟು ವೀಡಿಯೋ ನನ್ನ ಗೃಹಲಕ್ಷ್ಮಿ ಬಗ್ಗೆ. ಸೊ ಇನ್ನೂ ಏನಾದರೂ ನಿಮಗೆ ಅಪ್ಡೇಟ್ಸ್ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಗೆ ಯಾವ ಥರ ಅಪ್ಡೇಟ್ಸ್ ಬೇಕು ಅನ್ನೋದು ಕೂಡ ಖಂಡಿತವಾಗ್ಲೂ ಕಮೆಂಟ್ಸ್ ಮಾಡಿ friends. So thank you very much for watching.